ಯಾಕೆ ಹೊಟ್ಟೆ ಸರಿ ಹೋಗಿ.
ಮೋ ಗಾಜದೆ ಗಾಜ್ ಗೀಜ ಹೊಡೆದಾಕ್ಬಿಟ್ಟೆ.
ಏನೈತೆ?
ಹೊಡೆದಾಕ್ತಾ ಟಿವಿನ.
ಇಲ್ಲ, ಏನೈತೆ? ಟಿವಿ ಹೋಯ್ತಾ?
ಮುದವಿ ರಿಮೋಟ್ ಕೊಟ್ಟಿದ್ರಿ, ಹಿಂಗ ಐತಿತಾ?
ಆಫ್ ಮಾಡ್ಲಿ ಟಿವಿನ.
ಹೋಯ್ತು.
ಟಿವಿ ಆಫ್ ಮಾಡಿದ್ರು ಹಂಗೆ ಆಗದದು.
ಅಯ್ಯೋ ಮೆಂಟ್ಲು ನನ್ನ ಮಕ್ಳೇ, ಇಂಥ ಮಕ್ಳು ಹುಟ್ಬಿಟ್ಟಿಲ್ಲ, ಮನೆ ಹಾಳು ಮಾಡೋ ಮಕ್ಳು. ಎಷ್ಟು ಈಗ ಮಾಡ್ತಾ ಅನ್ಕೊಳ್ಳಿ ಇರುತ್ತಾರೆ. ಸ್ವಲ್ಪ ಕೆಡ್ಸ್ಬಿಡ್ಕೊಂಡು ಮನ್ಗಟ್ಟು ಅವನು ಇಟ್ಟ ಕಂತ ತಗ್ ಬಂತಿ ಅಂತ ಮುದಗಳೇ ಮಾನ್ಗೆಟ್ಟು ಮುದಗಳೇ.
ಐತಿತಮ್ಮ ಅವನೇ ರಿಮೋಟ್.
ಈ ಟಿವಿ ತೊಡೆದ್ಬಿಟ್ಟಿಲ್ಲ ಮುದೇವಿ ಈಗ ಯಾರ ಜೀತಿಕಿರವು.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಪ್ಪ ವಾ ಅಪ್ಪ ಇರಪ್ಪ ಮಾಡ್ಕೊಡ್ತೀನಿ ಆಯ್ತಪ್ಪ, ಆಯ್ತು ಕೊಡಪ್ಪ. ಅಪ್ಪ ಇರಪ್ಪ, ಹೊಡಿಬೇಡ. ಗೈಸ್, ನಮ್ಮ ಅಪ್ಪನ ಬಟ್ಟೆ ಐರನ್ ಮಾಡ್ಕೊಡ್ಬೇಕು ಇವಾಗ. ಆಮೇಲೆ ಇಲ್ಲಿ ಫಿಶ್ ಟ್ಯಾಂಕು, ಆಮೇಲೆ ಇವೇನು ಇಟ್ಕೋಬಾರ್ದಂತೆ, ಹೀಟ್ಗೆ ಬ್ಲಾಸ್ಟ್ ಆದವಂತೆ. ನಿಜವಾಗ್ಲೂ ಸೀರಿಯಸ್ ಆಗಿ ಹೊಸಿ ಜನ ಕಮೆಂಟ್ ಹಾಕಿಲ್ಲ ಫ್ರಿಜ್ನ ಗ್ಯಾಪ್ ಕೊಟ್ಟು ಮಡಗಿ ಅಂತ. ಗೈಸ್, ಫ್ರಿಜ್ಗೆ ಗ್ಯಾಪ್ ಕೊಟ್ಟವಿ, ಇಷ್ಟು ಗ್ಯಾಪ್ ಸಾಕ, ನೀವು ಇಲ್ಲಿ ಏನು ಇಟ್ಕೋಬಾರ್ದಂತೆ.
ಅದಕ್ಕೆ
ಆಮೇಲೆ ಸುಮ್ಮನೆ ತೆಗ್ದಾಕ್ಬಿಡ ಮಾತಾಗಿ.
ಏನ್?
ಇದು ಮೀನು, ಆಮೇಲೆ ಈ ಟೆಡಿ ಬೇರ್ ಬೇರೆ ಕಡೆ ಇದು ಈ ಗೊಂಬೆ ಗಿಂಬೆ ಎಲ್ಲ ತೆಗ್ದಾಕ್ಬಿಡು ಅಂತ.
ಕಟಿಂಗ್ ಬೇರೆ ಗೊಂಬೆ ಒಂದ್ ಇರ್ಲಿ ತಗೋ.
ಮೀನ್ ಪ್ರಾಬ್ಲಮ್ ಅಂತಂತೆ.
ಮೀನ್ ಎತ್ ಮಡ್ಗುರು ಬೇಡ.
ಈ ಗೊಂಬೆ ಗಿಂಬೆ ಎಲ್ಲ ತೆಗ್ದಾಕತ್ತಾಗಿ.
ಗೊಂಬೆಗ್ ಜೀವ ಇದ್ದ ಸತ್ತೋರು ಸತ್ತೋಗ್ಲಿ ಸುಮ್ಮನೆ ಗೊಂಬೆ ತೆಗಿ.
ಗೊಂಬೆ ಸತ್ತೋಗೋದಲ್ಲ ಕಣಮ್ಮ, ಫ್ರಿಜ್ ಬ್ಲಾಸ್ಟ್ ಆದಂತೆ.
ಗೊಂಬೆಗೂ ಫ್ರಿಜ್ಗೂ ಜೀವ ಅಂತ ಗೊಂಬೆ ಅದು.
Women.
ನಾನಿವಾಗ ನಮ್ ಕಾಲೇಜ್ಗೆ ಹೋಯ್ತವನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಏನಮ್ಮ ಸಮಾಚಾರ? ಇವಾಗ ಕೊಟ್ಬಿಡಿ ಎಂಟ್ರಿಯಾ?
ಅವ್ವ ನಾನು ಬೇಕಾದ್ರೆ ಬಿಡ್ತಾನೆ ಕಣ ವಾಟ್ಸಪ್.
ಏನಿಲ್ಲ ಕಣಮ್ಮ, ನೀನ್ ನಿನ್ನಿಂದ ನಿನ್ನಿಂದ ಎಲ್ಲ ಕೇಳ್ತಾರೆ ಕಣಮ್ಮ ವಿಡಿಯೋದಲ್ಲಿ.
ಬಿಡ್ತಾನ. ಯಾರ ಕೇಳೋರು? ಏನಂತ್ಯ?
ನೀವು ಕೃಷ್ಣ ಸುಂದರಿ ಅಂತೆ ನೀವು. ಅಂದ್ರೆ ನೀನ್ ಹೋದ್ಸತಿ ಅಯ್ಯೋ ಈ ಕರ್ಗಿ ಯಾಕವ ತೆಗ್ದಿದ್ಯಾ ಅಂತ ಹೇಳಿದ್ಯಲ್ಲ, ಅದಕ್ಕೆ ಕಮೆಂಟ್ ಅಲ್ಲೆಲ್ಲ ಆ ಅಮ್ಮನ್ ನಗು ನೋಡಿ ಅವರು ಕೃಷ್ಣ ಸುಂದರಿ ಕರ್ಗಿ ಅಲ್ಲ ಅಂತ ಹೇಳಿದ್ರು ಗೊತ್ತಾ?
ಆ ಅವ್ವಯ್ಯ,
ಖುಷಿ ಪಡಮ್ಮ ನೀನು.
ಭಾಳ ಕಲಿಯುಗದ ಪುರುಷ ಕವಾಡಿಯ ನೀನು.
ಕಲಿಯುಗ ಪುರುಷ.
ಕಲಿಯುಗದ ಪುರುಷ ಕವಾಡಿಯ ನೀನು. ಕುಳ್ಳಪ್ಪನ ಚಾಲ್ತಿ.
ಉಂಕಳವ ಕರ್ಗಿದ್ರು ನಿಂಗ ಕಿಡಿ.
ಹ್ಮ್ ಕಿಡಿಯಾಗಿದ್ಯಾ ಕಣಮ್ಮ. ಯಾರಮ್ಮ? ನಾನು ಕರಿಯನೇ ಕಣಮ್ಮ, ನಾನು ಕಿಡಿಯಾಗವನಿ.
ಕುಳ್ಳಪ್ಪನಾಗ ಕುಳ್ಳಪ್ಪನಾಗ.
ಹಾ ಸರಿ ಕಣಮ್ಮ, ಬರ್ತೀನಿ, ಬಾಯ್ ಬಾಯ್.
ಹಾ ಹಾ, ಹೋದ್ ಬಾಪ.
ಗೈಸ್, ಕಾಲೇಜಿಗೆ ಬಂದು ಇವಾಗ ಕ್ಲಾಸ್ ಅಟೆಂಡ್ ಮಾಡಕ್ ಹೋಗ್ಬೇಕು. ಅರ್ಧ ಗಂಟೆ ಆಗ್ಬಿಟ್ಟದೆ ಕ್ಲಾಸ್ ಸ್ಟಾರ್ಟ್ ಆಗಿ. ನೋಡುವ ಕ್ಲಾಸಿಗೆ ಸೇರಿಸ್ತಾರ ಇಲ್ವಾ ಅಂತ. ದರ್ಶು ಹಾಯ್ ಮಗ, ಹಲೋ ಮಗ, hi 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 hi. I ಕೊಡಲಿ, ಬೇರೆಯವ್ರಿಗೆ Prank ಮಾಡ್ಬೇಕು, ಕೊಡುತ್ತೀಗ ಮುಚ್ಕೊಂಡು. ಐ ಲೇ ಬಿಡ, ಐ ಎಸಿ ಬೇಡ, ಸುಮ್ ಸೈಕ್ ಮಾಡ್ಬೇಡ ನೀನ್, ಎಸಿ ಬೇಡ ಅಂದ. ಐ ನೀನ್ ಎಸಿ ಬೇಡ ಅಂದಲ್ಲ, ಸುಮ್ನೆ ಕೊಡು. ಏಯ್ ನಿನ್ ಮಕ್ಳ ಬಾಯಿಗೆ ಬಂದಂಗ ಉಗ್ದ್ಬಿಟ್ಟು ಹೋದ್ರು ಮಿಸ್ಸು, ನೆಗಿತಿರಲ್ಲ ಉಗ್ಸ್ಕೊಂಡು. ಥೂ ಮುಂಡೆ.
ಕ್ಲಾಸ್ ಟೈಮಲ್ಲೆಲ್ಲ ಕ್ರಿಕೆಟ್ ಆಡ್ಕ ಆಡ್ಕೊಂಡು ಗೈಸ್ ನಮ್ ಮಿಸ್ಸು ಅಲ್ಲಿ ನಿಂತ್ಕೊಂಡು ಉಗಿದ್ರು ಉಗಿದ್ರು ನಾನ್ ಸ್ಟಾಪ್ ಆಗಿ ಉಗಿದ್ರು ಈ ನನ್ ಮಗಂಗೆ. ಉಗ್ದಾದ್ಮೇಲೆ ನೆಗಿತವ್ರೆ ನನ್ ಮಕ್ಳು. ಅಲ್ಲಿ ನೋಡು ಬ್ಯಾಗ್ ಮುಚ್ಕೊ ಬ್ಯಾಗ್ ಮುಚ್ಕೊಂಡು. ಆಹಾ ಪುಣ್ಯಾತ್ಮ ಅಲೇ. ಇವನ್ನ ಅಣ್ಣಯ್ಯ ಅಂತ ಅನ್ನು. ಅಣ್ಣಯ್ಯ ದರ್ಶನ್ ಅಣ್ಣಯ್ಯ ಅಣ್ಣಯ್ಯ ಛೇ ಪಾಪ ಹುಡುಗಿ ಅಣ್ಣಯ್ಯ ಅನ್ಬಿಟ್ಲು.
ಅನು ಅನು ರಾಖಿ ಕಟ್ಟು. ಅಯ್ಯ ನಮ್ಗೇನ್ ಬೇಜಾರಿಲ್ಲ.
ಛೇ ಮತ್ ಏನಕ್ಕೆ ಇಷ್ಟೊಂದು ಹುರ್ಕತಿದ್ಯಾ? ಮತ್ ಏನಕ್ಕೆ ಇಷ್ಟೊಂದು ಹುರ್ಕತಿದ್ಯಾ?
ಯಾವ ಏನೋ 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 ಮುದ್ಬೋದ ಕಾಣ್ತಾ ಇದೀಯಪ್ಪ ನೇಲೇ, ನಾನು ಹೇಳ್ಕೊಂಡೆ ಬಂದೆ. I ಬಿಡ ಫೋನು, I phone ಬಿಡಿದೆ ಒಂದು ಅರವತ್ತು ಸುಮ್ಮನೆ.
ಇನ್ನೊಂದು ಲಾಸ್ಟ್ ಕ್ಲಾಸ್ ಇತ್ತು, ಎಲ್ಲ ಕ್ಲಾಸ್ ಅಟೆಂಡ್ ಮಾಡಿದ್ವಿ, ಇನ್ನೊಂದೇ ಒಂದು ಕ್ಲಾಸ್ ಅಟೆಂಡ್ ಮಾಡಲಿಲ್ಲ. ಯಾಕಂದ್ರೆ ಒಂದೆರಡು ಕಾಮಿಡಿ ರೀಲ್ಸ್ ಮಾಡ್ಕೋಬೇಕು ಮತ್ತೆ ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡಬೇಕು. ಅದಕ್ಕೆ ಇವಾಗ ಅಟ್ಟಿಗೆ ಹೋಯ್ತು. ತಟ್ಟಿಗೆ ಹೋಯ್ತಿದ್ನೆಲ್ಲ, ಹೊಟ್ಟೆ ಹಸಿತಿತ್ತು. ಅದಕ್ಕೆ ಇದು ಯಾವುದು ಚಿಕನ್ನು, ಆಮೇಲೆ ಇದು ಬಿರಿಯಾನಿ ರೈಸು ಆರ್ಡ್ರ್ ಮಾಡ್ಕೊಂಡು ತಿಂತವನಿ ಗೈಸ್. ಸಟ್ಟಿಗೆ ಹೋಗಕ್ಕೆ ಮುಂಚೆ ತಟ್ಟಿಗೆ ಬಂದು ಇವಾಗ ಮನಿಕಮ್ಮ ಏನಿಲ್ಲ ಕಣಂತ ಮನಿಕ. ಪಾಲಿಸ್ ಮಾಡೋರು ಬಂದಿಲ್ವಾ? ಶಶಿಕಲಾ, ಒಂದ್ ರೀಲ್ಸ್ ಮಾಡ್ಬೇಕು ನಂದು ನಿಂದು ಒಂದು ಕಾಮಿಡಿ ರೀಲ್ಸ್.
ಏನಪ್ಪ ಇವಾಗ ಆಗಲ್ಲ ಕಣಪ್ಪ.
ಅಮ್ಮ ಏ ಪೋಸ್ಟ್ ಮಾಡಿಲ್ಲ ಏನು, ಸುಮ್ನೆ ಇರು, ಇವಾಗ್ಲೇ ಮಾಡ್ಬೇಕು, ಇದೇ ಟೈಮ್ ಅದು. ಗೈಸ್ ನಮ್ಮ ಅಮ್ಮನ ಜೊತೆಗೆ ಒಂದು ಕಾಮಿಡಿ ರೀಲ್ಸ್ ಮಾಡ್ಬೇಕು. ಈ ನಾ ಯಾಕೆ ನೀನ್ ಹಿಂದೆ ಬರ್ತಾ ಇದೆ? ಯಾಕೆ ಹಿಂಗೆ ಹಿಂದೆ ಬರ್ತಿದ್ಯಾ? ಅಲ್ಲಿಂದ ನಾನು ಹಿಂಗೆ ಬರ್ತಾ ಇದೆ ಗೈಸ್, ತಿರ್ಗಾ ಬರ್ತಾ ಇದೆ ಹಂಗೆ. ಅಲ್ಲಿ ನೋಡಿ ಯಾಕ್ಲಾ ಕರಿಯಾ. ನಮ್ಮ ಅಮ್ಮನ ಜೊತೆಗೆ ಒಂದು ಕಾಮಿಡಿ ರೀಲ್ಸ್ ಮಾಡ್ಬೇಕು, ಅದಕ್ಕೆ ಜಾಮೂನ್ ತಗೊಬರ್ಬೇಕು. ಜಾಮೂನ್ ತಗೊಬರಕ್ಕೆ ಅಂತ ಅಂಗಡಿಗೆ ಹೋಯ್ತಾವನಿ ಇವಾಗ. ಜಾಮೂನ್ ಆಯ್ತಾ?
ಏನು
ಜಾಮೂನು
ಜಾಮೂನು ಪೌಡ್ರ್ ಬೇಕಾ?
ಜಾಮೂನೇ ಬೇಕು
ಜಾಮೂನ್ ಇದೆ.
ಗೈಸ್. ಈ ಅಂಗಡಿಲಿ ಜಾಮೂನ್ ಇಲ್ವ? ನಮಸ್ಕಾರ ಗುರು. ಅದು ನಾನಂದ್ರೆ ಮುಂಚೆ ಎಲ್ಲ ಇವ್ರು ಯಾರು ಭಯ ಪಡ್ತಿರ್ಲಿಲ್ಲ ಗೈಸ್, ಇವಾಗ ಒಂದು ಭಯ ಅವ ಮೇಂಟೈನ್ ಮಾಡೋ. ನೀವು ಫೋನ್ ಎತ್ತಿದ್ರೆ ಸಾಕು ಹಿಂಗೆ ಭಯ ಪಟ್ಬಿಡ್ತಾರೆ ಗೈಸ್. ಇನ್ನೊಂದು ಅಂಗಡಿಗೆ ಜಾಮೂನ್ ತಗೊಳಕ್ಕೆ ಅಂತ ಬಂದು ಇಲ್ಲಾರು ಸಿಕ್ಬಿಟ್ರೆ ಸಾಕು. ಮಹೇಶಣ್ಣ
ಚೀಟಿ ದುಡ್ಡು ಕೊಡಪ್ಪ, ಇದ್ಯಾಕಪ್ಪ?
ಆ ಕೊಡ್ತೀನಣ್ಣ.
ಏ ಹಂಗ್ ಮಾಡಕ್ಕಾಗಲ್ಲ, ಇದು ಬೇರೆ ತರ ಇದು. ನಿನ್ ಹೇಳ್ದಂಗ್ ನಡೆಯಲ್ಲ ಇದು. ಚೀಟಿ ದುಡ್ಡು ಹಾಕ್ಬಿಡ್ಬೇಕು.
ಅಲ್ಲ ನೀ
ನಾನು ಅಷ್ಟು ನಿನ್ನ ನಿಮ್ಮ ಅಪ್ಪಂಗೆ ಹೇಳ್ಬೇಡ ಅಂದ್ರೆ ಅದಕ್ಕೆ ನಾನು ಏನೂ ಮಾತಾಡ್ಲಿಲ್ಲ. ಇದು ಆ ಥರ ವ್ಯವಹಾರ ಅಲ್ಲ.
ಹಾಕ್ತೀನಣ್ಣ ನಿಜ.
ಚೀಟಿ ನಾಳೆ ಐದನೇ ತಾರೀಕಿದು ಚೀಟಿ ದುಡ್ಡು ಹಾಕ್ಬಿಡ್ಬೇಕು.
ಇದು ಜಾಮೂನ್ ಆಯ್ತಾ?
ಮಾಡಕ್ಕಾಗಲ್ಲ ಕಣಪ್ಪ, ನೀನ್ ಹೇಳ್ದಂಗೆ ಕಾಂಪ್ರಮೈಸ್ ಆಗಲ್ಲ ಅದು.
ಓಕೆ ಡನ್.
ಪ್ರಾಮಿಸ್, ಕಾಂ ದೇವರಾಣೆ ಕಾಂಪ್ರಮೈಸ್ ಆಗಲ್ಲ.
ಇದು
ಯಾವಾಗ ಕೊಡೋದು? ನಾಳೆ ಕೊಡ್ತೀಯ ಏನು?
ಏನ್ ಬಾವ ಹಿಂಗ ಆಡ್ತಿಲ್ಲ.
ಏ ಯಾವಾರ ಕಣೋ,
ಎಷ್ಟೈತೆ
ಲೆಕ್ಕ ನನಗೇನು ಗೊತ್ತು? ಎಷ್ಟು ಕೊಡಿದೆ ಎಷ್ಟು ಕೊಡಿದೆ?
ನೋಡಿ, ಹತ್ತು ಒಂಬತ್ತುವರೆನೇ ಇರಂಗೈತೆ.
ಹನ್ನೆರಡು ಕಣೋ ಒಟ್ಟು.
ಗೊತ್ತಾಯ್ತು ಗೊತ್ತಾಯ್ತು ಗೈಸ್. ಒಂದು ಚೀಟಿ ಹಾಕಿದಿ, ಚೀಟಿ ಹಾಕಿದ್ರೆ ನೋಡಿ ಎಂತ ಟಾರ್ಚರ್ ಕೊಡ್ತಾರೆ.
ಏಯ್
ಇನ್ ಎರಡ್ ಸಾವಿರ ಕಳಿಸ್ಲಾ?
ಇದು ತಾಡೋ ನಿಮಿಷ.
ಮೂರು ನಾಲ್ಕು
ಯಾರಿಗೋ ಹದಿನೈದು ಸಾವಿರ ಸಾಲ ಮಾಡಿದ್ದಿ, ಸಾಲ ಕೊಡ್ಬೇಕು ಅನ್ಕ ಇಟ್ಕೊಂಡಿದ್ದ ದುಡ್ಡು ಪೋಯ್ಡ ಹನ್ನೆರಡು ಸಾವಿರ ಹಾಕೋನಿ. ಎಷ್ಟೈತೆ ಅಲ್ಲಿ? ಜಾಸ್ತಿ ಇದ್ರೆ ಕೊಡಿ.
ಏಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಹತ್ತು ಸಾವಿರ ಆಯ್ತು.
ಹ್ಮ್ ಇನ್ ಎರಡು ಸಾವಿರ ಅಕೌಂಟ್ಗೆ ಹಾಕೋನಿ ನೋಡಿ. ಹ್ಮ್ ನಿನ್ನ ಅಕೌಂಟ್ಗೆ, ನಿಮ್ಮ ಅಕೌಂಟ್ಗೆ ಹಾಕೋನಿ.
ಏಯ್, ಇಂಟರ್ನೆಟ್ ಅವ್ರಿಗೆಲ್ಲ ಸಾಲ ಅಂತಾನೆ ಯಾಕೆ?
ಇನ್ನೇನ್ ಮತ್ತೆ ಚೀಟಿ ತಗೊಂಡಿರೋದು ಕಟ್ಬೇಕಲ್ವಾ? ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್ ಅಂತ ಹುಟ್ಟೋದ್ ಮೇಲೆ ಹಿಂಗೆ ಚೀಟಿಗಳು ಹಾಕಬಿಡೋದು, ಹಿಂಗೆ ಒದ್ದಾಡೋದು ಕಟ್ಟಕ್ಕೆ ಕಾಸ. ಆಯ್ ಚಿನ್ನು ಪುಟಿ ಕುಟಿ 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 ಕುಚಿ ಕುಟಿ ಕುಚಿ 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 ಕುಚಿ.
ಹಾ, ನಮ್ಮ ಪುಟಿ ತೋರ್ಸಪ್ಪ. ನೋಡಪ್ಪ, ನಮ್ಮ ಚಿನ್ನನ್ ತೋರ್ಸಪ್ಪ.
ಎಲ್ಲ ನಿನ್ನ ಹೆಸರು?
ನಮ್ಮ ಚಿನ್ನು ಅಮೃತ.
ಅಮೃತ.
ಹಾ, ಅಮೃತ ಅಂತ.
ಅಮೃತ. ಹ್ಮ್ ಇಲ್ಲಿ ನೋಡಿ ನಿಮ್ಮ ಅಪ್ಪ ವಿಷ ಆಡಂಗ್ ಆಡ್ತಾ.
ಅಲ್ಲೋಡವ, ಅಲ್ಲೋಡವ, ಅಲ್ಲೋಡವ.
ಏ ಚಿನಿ ಅಮ್ಮ ಪುಟ್ಟಿ ಕುಚು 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 ಕುಚು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಮಗಳೇ. ಮಾವ, ಮಾವ.
ನಿಂಗೆ ಒಬ್ಳು ಫ್ರೆಂಡ್ ಸಿಗ್ತಾಳೆ ಬಾ, ನಮ್ಗೆ ಜ್ಞಾನವಿ ಅಂತ. ನಮ್ ಜ್ಞಾನವಿ ಮಗಳು ಬಂದಾಗ ನಿಂಗೆ ಕರ್ಕೊಬತ್ತೀನಿ ಆಯ್ತಾ?
ಹಾ.
ನಾಲ್ಕು ಜಾಮೂನು.
ನಾಲ್ಕ ರೂಪಾಯಿ.
ಹ್ಮ್ ನಾಲ್ಕು ಗೈಸಿ ಜಾಮೂನ್ ಇಟ್ಕೊಂಡು ಒಂದು ಕಂಟೆಂಟ್ ಮಾಡ್ಬೇಕು, ಅದಕ್ಕೆ ನಾಲ್ಕು ಜಾಮೂನ್ ತಗೋಯ್ತವನೆ. ನಾಲ್ಕು ಜಾಮೂನು ಹೆಂಗ್ ಕೊಟ್ಟಾರಿ?
ಹಾಂ, ಫೈವ್ ರುಪೀಸ್ ಒಂದು.
ಫೈವ್ ರುಪೀಸ್ ಒಂದು. ಮಿಡಲ್ ಕ್ಲಾಸಲ್ಲಿ ಏನಾದ್ರು ನಾವು ಉಟ್ಬಿಟ್ರೆ ಈ ಚೀಟಿ ಕಟ್ಟಿ ಕಟ್ಟಿನೇ ಅರ್ಧ ಜೀವನ ತೆಯ್ದು ಬಿಡ್ತೀವಿ ಅನ್ಕೊಳ್ಳಿ, ಅದರಲ್ಲೇ ಮುಗ್ದೋಯ್ತೆ. ಯಪ್ಪ, ಒಬ್ಬೊಬ್ರು ಒಂದೊಂಥರ ರೂಢಾಗಿ ಬಿಹೇವ್ ಮಾಡ್ಬಿಡ್ತಾರೆ ಚೀಟಿ ದುಡ್ಡು ಕಟ್ಟಿಲ್ಲ ಅಂದ್ರೆ. ಅವೆಲ್ಲ ಬೇಜಾರಾಗ್ಬಿಡುತ್ತೆ. ಇದು ಯಾರಿಗೋ ಸಾಲ ಕೊಡ್ಬೇಕು, ಹದಿನೈದು ಸಾವಿರ ಸಾಲ ಕೊಡ್ಬೇಕಾಗಿತ್ತು, ಸಾಲ ಕೊಟ್ ಕೊಡಕ್ಕೆ ಹಂಗೆ ಇಟ್ಕೊಂಡಿದ್ದ ದುಡ್ಡಲ್ಲಿ ಎಲ್ಲ ತೆಗ್ದು ಅಲ್ಲೇ ಕೊಟ್ಬಿಟ್ಟು. ಅಳಿ ನಿಂಗ ಥೂ ಮೂದಾವಿಗಳ ಕಣು ಹೋಗ್ರಿ ಎಲ್ಲ. ಅಯ್ಯೋ ನನ್ನ ಮಗನೇ ಕಣು ಹೋಗು, ದರಿದ್ರ ನನ್ನ ಮಗನೇ. ಮಿಡಲ್ ಕ್ಲಾಸ್ ಜೀವನ ಅಂದ್ರೆ ಚೀಟಿ ಕಟ್ಟೋದು, ಚೀಟಿ ಕಟ್ಟೋದು ಅಂದ್ರೆ ಮಿಡಲ್ ಕ್ಲಾಸ್ ಜೀವನ ಗೈಸ್. ಸಿಕ್ಕಾಪಟ್ಟೆ ಕಷ್ಟ ಮಿಡಲ್ ಕ್ಲಾಸ್ ಆಗಿ ಹುಟ್ಟಿದ್ರೆ.
ಇದನ್ನ ತಿನ್ಕೋಬೇಕಾರೆ ನೀನು ಅದೆಷ್ಟು ನಿಂದಿದಾವ ಯಾವ ತಿನ್ನಕದವ.
ಏನಮ್ಮ ಏನಮ್ಮ ಏನಾಯ್ತಮ್ಮ? ಮೋ ಇಲ್ಲ, ಎಷ್ಟು ದಿನದ್ದು ಅಲ್ಲ ಇದು, ಇನ್ನೂ ಡೇಟ್ ಐತೆ ಕಂಡ್ಬಿಡು, ಅದಕ್ಕೆ ತಗೊಂಬಂದಿದ್ದು ನೋಡ್ಬಿಟ್ಟಿಯ. ಒಂದು ರೀಲ್ಸ್ ಮಾಡ್ಬೇಕಾಗಿತ್ತು. ಈ ಅನ್ನ ಇಟ್ಕೊಂಡು ಒಂದು ಕಂಟೆಂಟ್ ಮಾಡ್ತೀವಿ. ಜಾಮೂನು ನಮ್ಮ ಅಪ್ಪಂಗ್ ಕೊಡವ. ಡ್ಯಾಡಿ ಡ್ಯಾಡಿ ತಗಪ್ಪ ಜಾಮೂನ್ ತಿನ್ನು.
ಬೇಡ ಕಣಪ್ಪ, ನಾನು ಊಟ ಮಾಡಿದ್ರೆ ಆಗಲ್ಲ ನನಗೆ.
ಯಾಕಪ್ಪ ತಿನ್ನಪ್ಪ, ಚೆನ್ನಾಗಬೇಕಂತ ತಿನ್ನಪ್ಪ.
ಬೇಡ ಕಣ್, ನಡಿಯಪ್ಪ, ನಾನು ತಿನ್ನಲ್ಲ ಕಣ್, ನಡೆ.
ಬೇಡವಾ ಅಣ್ಣ? ಜಾಮೂನ್ ತಿನ್ನಣ
ಇಲ್ಲ, ಮೀನ್ ತಿಂತಾನೆ ಹೋಗ್ ಸುಮ್ಮನೆ.
ಅಮ್ಮ ಜಾಮೂನು. ಶಶಿಕಲಾ ತಿನ್ಕೋ.
ನಿಜ ಏನಾರ
ಅಯ್ಯೋ ಅಮ್ಮ, ಏನ್ ನಿಂಗ್ ವಿಸ ಹಾಕ್ಬಿಟ್ಟ ಕೊಟ್ಟ, ಗಸಗಸೆ ಪೈಸೆ ಹಾಕ್ಬಿಟ್ಟ ಕೊಟ್ಟಿದ್ದೇನೆ ಅದ್ರೊಳಗೆ ತಿನ್ನೋ.
ವಾಸನೆ ಹೊಡಿತಾವ
ಅಮ್ಮ ಏನಾಗಿಲ್ಲ ಕಣ್ ತಿನ್ನಮ್ಮ.
ನಿಜ. ಮೂಸು ಸರದು ಸ್ಮೆಲ್ಲು. ನೀ ಅದ ಕೊಟ್ಟಿಟ್ಟು ಬಂದಿದ್ದೆ ತಗೊಂಡಿದ್ದೆ ಎಷ್ಟು ದುಡ್ಡು, ಎಷ್ಟು ಲೈಫ್ ಕಾಸು ಮೂಸು ನೋಡ, ಮೂಸಲ್ಲಿ ಸ್ಮೆಲ್.
ಚೆನ್ನಾಗ ಚೆನ್ನಾಗಬೇಕಣಮ್ಮ ಇದು, ಇನ್ನು ಟೈಮ್ ಐತೆ, ನಾನೇ ನೋಡ್ಕೊ ಬಂದಲ್ಲ.
ಟೈಮ್ ಇದ್ರ ಅದ್ಕ ಮಾಡ್ ಮಡಗಿರೋ ಎಣ್ಣೆಲ್ ಬೇಯಿಸಿರಂಗ ತಿಂದರವ ಅವ. ಅಲ್ಲಿ ಮಾಡ್ಕೋಬೇಕಲ್ಲ, ತಿನ್ಬೇಕನ್ ಸರ. ತಿನ್ಬೇಡ ಹಿಂಗ, ಸ್ಮೆಲ್ ಮೂಸು ಬೇಕಾದ್ರ.
ಸರಿ ಬಿಡಪ್ಪ, ಆಯ್ತು ತಿನ್ಬ. ಅಣ್ಣ ಸೌಂಡ್ ಕಮ್ಮಿ ಕೊಡೋಣ. ಅಪ್ಪ
ನಾನು ಸೌಂಡ್ ಕೊಟ್ಟಿದ್ದಲ್ಲ ಈಗ, ಏನ್ ಹೇಳು?
ಅಪ್ಪ ಯಾಕಪ್ಪ ಕೋಪದಲ್ಲಿದ್ಯಾ?
ನಾನು ಹೆಂಗೆ ಕೋಪದಲ್ಲೇ ಇರೋದು ಹೇಳು ಏನಂತ.
ಅಲ್ಲಿ ಏನಾಯ್ತು ಹೇಳಪ್ಪ?
ನಾನು ನಿನ್ನ ಸಂಧ್ಯಾ ನಂಬರ್ ಕೇಳಿದ್ನಲ್ಲ, ಕೊಟ್ಟಿಯ ನೀನು?
ಅಪ್ಪೋ ನಾನು ನಾನು ಅವನ ಜೊತೆ ನಂಬರ್ ಅದೇ ತಗೋ ಮಾಡ್ಕೊಡ್ತೀನಿ.
ಬೇಕಾಗಿಲ್ಲ ನನ್ಗೆ ಆ ಥರ ಡೈಲಾಗ್ ಎಲ್ಲ ಬೇಕು ಏನ? ಮತ್ತೆ ಕೊಟ್ಟನ ಕೇಳಿದ್ನೆಲ್ಲ ಕೊಟ್ಟಿಯ ನೀನು ಅಂತ ಅದು ಹೇಳ್ದು ಬಿಟ್ರೆಷ್ಟ?
ಅಪ್ಪ ನಾನು ತಗೋ ಮಾಡ್ಕೊಡ್ತೀನಿ,
ನೀನೇನ್ ಮಾಡ್ಕೊಡ್ಬೇಡ ಬಿಡು ನನ್ಗ.
ತಗೋ ಮಾಡ್ಕೊ.
ನಿನ್ನ ನಂಬರ್ನಿಂದ ಏನ್ ಮಾಡ್ಬೇಕಾಗಿಲ್ಲ.
ಅಪ್ಪ ಸರಿ, ನಿನ್ ಫೋನೇ ಕೊಡಪ್ಪ, ಮಾಡ್ಕೊಡ್ತೀನಿ.
ನೀನೇನು ಮಾಡ್ಕೊಡ್ಬೇಕಾದ ಪೆದ್ನ ನಾನು, ನನ್ಗೆ ಗೊತ್ತಿಲ್ಲ ನನ್ಗ.
ಅಪ್ಪ ನನ್ ಏನದ ಅರ್ಥ ಮಾಡ್ಕಪ್ಪ. ಅಪ್ಪ ಏನಕ್ಕಪ್ಪ ಹಿಂಗ ಆಡ್ತಿದ್ಯಾ? ಏ ಏನಕ್ಕಮ್ಮ ಹಿಂಗ ಆಡ್ತಿದ್ಯಾ?
ಏನ್ಲ
ಸುಮ್ ಕೂತ್ಕೊಳ್ಳಿ ಇಬ್ರು.
ನಿಂಗೊಂಥರ ತಿಕ್ಕ ನಾನು ಏನಾದ್ರು ಮಾಡ್ತೀನಿ. ನಾನು ಇವನ್ನೆಲ್ಲ ಅನ್ಪಡ ನಾನು ನಿಮ್ಗೇನ್ಲ ಬಾಸು ಮಾಡಿ ಏನೋ ಮಾಡು, ಅದೇನ್ ಮೊಬೈಲ್ ಇಟ್ಕೊಂಡು ನಿಂತಿರ ಅಲ್ಲಿ.
ಕೊಡಪ್ಪ ನಿನ್ ಫೋನ ಕೊಡಪ್ಪ.
ಬೇಡ ಕಣ್ಣಲ್ಲ.
ಸುಮ್ನೆ ಇರೋದ್ ಬಿಟ್ಟು. ಏ ಮಕ್ಕ ಎಲ್ಲ ನೋಡ್ಬಾರ್ದು.
ಆ ಬಟ್ಟೆ ಹಸಿರದ.
ಯಾವ ಬಟ್ಟೆ ಹಸಿನೇ? ಅಮ್ಮ ಊಟ ತಂದ್ಯಾ?
ಹ್ಮ್ ವಾಸರತ್ತು ನೀರೇ ತಂದಿಲ್ಲ, ತಕೊಂತ ನೀರು.
ಅಯ್ಯೋ ಸರಿ ತಗಮ್ಮಮ್ಮ ಆಯ್ತು. ಅಯ್ಯೋ ನಮ್ಮಮ್ಮ ಎಷ್ಟೊಂದು ಒಳ್ಳೆಯವರು, ಜಾಮೂನ್ ಇರೋ ತಟ್ಟೆನ ನಂಗೆ ಕೊಟ್ಬಿಟ್ಟು ಜಾಮೂನ್ ಇಲ್ಲದೆ ಇರೋ ತಟ್ಟೆ ಅವ್ರು ಮಡಿಕೊಂಡವ್ರೆ. ಇಲ್ಲ ಇಲ್ಲ ತಪ್ಪು ತಪ್ಪು, ನಮ್ಮಮ್ಮನೇ ಜಾಮೂನ್.
ಅಯ್ಯೋ ಇಲ್ಲ ಇಲ್ಲ ಸರ್, ಅಯ್ಯೋ ಇಲ್ಲ ಇಲ್ಲ, ಇದನ್ನೇ ಬೇಡ ಬೇಡ ಬೇಡ.
ಯಾಕಮ್ಮ ಯಾಕಮ್ಮ ಬಿಡಮ್ಮ ಬಿಡಮ್ಮ, ಇರ್ಲಿ ಇರ್ಲಿ ಬಿಡಮ್ಮ, ಇರ್ಲಿ ಬಿಡಮ್ಮ, ಇರ್ಲಿ ಬಿಡಮ್ಮ.
The next day.
ಏ ರಿಮೋಟ್ ಕೊಡ
ಎಲ್ಲ
ಉಂಸ ಕೊಡ.
ಅಯ್ಯೋ ಮಮ್ಮಿ, ಟೀ ಹೊಡೆದಾಕ್ತಾ, ಟೀ ಹೊಡೆದಾಕ್ತಾ,
ಏನಾಯ್ತ ಏನಾಯ್ತ
ಹೊಡೆದಾಕ್ತಾ ಟಿವಿನ
ಇಲ್ಲ ಏನಾಯ್ತು ಟಿವಿ
ಹಂಗೇನ್ ಗೊತ್ತು?
ತೆಗ್ದು ಹೊಡೆದ ಒಳಗಡೆ ಈಗ ಗ್ಲೌಟದಲ್ಲಿ
ಯಾತ್ರಲ್ಲಿ
ಇಲ್ಲಿ ಕೆಳಗ್ ಕೊಡ್ತಿದ್ ಕಣಮ್ಮ, ಅದು ಹೋಗಿದ್ದಂಗ್ ಬಿದ್ದಿದ್ದು
ಹೋಯ್ತಾ ಹೋಯ್ತಾ
ಹೋಯ್ತು. ಈ ಮುದವಿ ರಿಮೋಟ್ ಕೊಟ್ಟಿದ್ರಿ ಹಿಂಗ ಆಯ್ತಿತಾ? ನಂಗೇನ್ ಹೊಡೆದೈತ್ ಹೋಗು. ವಾ
ತಗೊಂಡ್ ಹಾಕ್ತಿರೋರೆ
ಏನ್ ಸರ್ತಿ ಏಳು ಸರ್ತಿ ಏನಾಯ್ತು? ಏನ್ ಮಾಡಿದ್ಮೇಲೆ ಟಿವಿನ
ಹೊಡೆದ ಕಾಣ್ತಾ ಇಲ್ವಲ್ಲಿ?
ನಾನು ರಿಮೋಟ್ ಕೇಳ್ದೆ, ಕೊಡ್ನಿಲ್ಲ, ಕೊಡು ಮುದವಿ ಅಂತಂದೆ. ಆಮೇಲೆ ಕೈ ಹಿಂಗ್ ಇಟ್ಕೊಂಡಿದ್ದೆ, ಹಿಂಗಂತೂ ಅದು ಲೋಟ ಪಿಚ್ ಬಿದ್ದು ಅಲ್ಲಿಗೆ ಬಿದ್ದ್ಬಿಡ್ತು ಟಿವಿಗೆ.
ಮಿಡ್ಲ ಮದುವೆನಿಂದ.
ಏ
ಆಫ್ ಮಾಡ್ಬಿಟ್ಟು ಹಾಕ್ಲಿ ಟಿವಿನ,
ಟಿವಿ ಆಫ್ ಮಾಡ್ಬಿಟ್ಟು ಹಾಕಿದ್ರು ಹಂಗೆ ಅದು, ಹಂಗೆ ಕಣಮ್ಮ ಅದು.
ಆಫ್ ಮಾಡ್ಲ, ಆಫ್ ಮಾಡಾಯ್ತು.
ವಾ ಅದೇ ಕಮ್ಮ ಮಾಡ್ತೈತ್. ವಾ ವಾ
ಆಫ್ ಮಾಡ್ಲಿ ಟಿವಿನ.
ಹೋಯ್ತಾ?
ಹೋಯ್ತು.
ಟಿವಿ ಆಫ್ ಮಾಡಿದ್ರು ಹಂಗೆ ಆಗದದು.
ಅಯ್ಯೋ ಮೆಂಟ್ಲು ನನ್ನ ಮಕ್ಕಳೇ, ಮೆಂಟ್ಲು ನನ್ನ ಮಕ್ಕಳೇ, ಇಂಥ ಮಕ್ಳು ಹುಟ್ಬಿಟ್ಟಿಲ್ಲ ಮನೆ ಹಾಳು ಮಾಡೋ ಮಕ್ಕಳು. ಹಾಂ
ಅಮ್ಮ ನಾನೇನಮ್ಮ ಮಾಡಿ ಅದೇ ಅದೇ ಆಗಿದ್ದು ಬಿಡು, ಆಫ್ ಮಾಡಿದ್ರು ಹಂಗೆ ಕಣಂತೆ.
ಈಗ ನಮ್ಗೆ ಎಷ್ಟು ಈಗ ಮಾಡ್ತಾ ಅನ್ಕೊಳ್ಳಿ. ಇರು ತರಿ, ಇರು ತರಿ.
ಎಷ್ಟು ಸಾವಿರ ರೂಪಾಯಿ ಟಿವಿ?
ಹಾಂ
ಹಾ ಆಫ್ ಮಾಡಿದ್ರು ಹಂಗೆ ಅದು. ಇರು, ಎಷ್ಟು ಸಾವಿರ ರೂಪಾಯಿ ಟಿವಿ? ನಾನೇನ್ ಮಾಡಿ?
ನಿನ್ನ ನಂಗೆ ತಲೆ ಕೆಡಿಸ್ಬಿಡ್ಕೊಂಡು ಮೋನ್ ಕಟ್ಬಿಡ್ತಾಳೆ. ಹೋಗ್ ಮುಂದೆ ಐತೆ ಲೋಪ ಮುಂದೆ ಏನ್ ಮಾಡಿದ್ಮೇಲೆ
ಹೊಡೆದಾಕ್ತಾ ನಾನು ಕೇಳಿದ್ರ
ಉಣ್ಣು ಇಟ್ಟ, ಉಣ್ಣು ಇಟ್ಟ ತಿನ್ನು ಕೂತ್ಕೊಂಡು ಕಂತಕ್ ತಗ್ ಬಂತಿ ಅಂತ ಮುದಗಳೇ, ಮಾನ್ಗೆ ಮುದಗಳೇ, ಮನೆ ಹಾಳು ಮಾಡಕ್ ಮುದಗಳೇ ಹುಟ್ಟಿರೋದು ನೀವು. ನಿಮ್ಮ ಮನೆ ಉದ್ಧಾರ ಮಾಡಕ್ ಹುಟ್ಟಿರೋದು ಮುದಗಳೇ.
ಮಾ ರಿಮೋಟ್ ಕೇಳಿದ್ರೆ ಹಿಂಗ ಐತಿದ್ದಮ್ಮ ಅವನೇ ರಿಮೋಟ್.
ಈ ಟಿವಿ ತೊಡೆದ್ಬಿಟ್ಟಿಲ್ಲ ಮುದೇವಿ. ಈಗ ಟಿವಿ ಏನ್ ಮಾಡ್ಬೇಕೀಗ? ಅದು ರೆಡಿ ಮಾಡಿದ್ರೆ ಅದ ರೆಡಿ ಆಗಲ್ಲ ಅದು ಟಿವಿ, ಅದು ರೆಡಿ ಆಗಲ್ಲ ಟಿವಿ. ತರೋಕ್ ಹೋಗಿ ಯಾರ ಜಿದ್ಕಿರೋಗು ಮಾರ್ಕೆಟ್ ಮುದಗಳ ನಮ್ಗೆ ಯಾಕೆ ಹೊಟ್ಟೆ ಸರಿ ಹೋಗಿ.
ಮೋ ಗಾಜದೆ ಗಾಜ್ ಗೀಜ ಹೊಡೆದಾಕ್ಬಿಟ್ಟೆ, ಟಿವಿ ಹೊಡೆದಾಕ್ತಿ ಅನ್ಬಿಟ್ಟು. ನೆಗೆ ಇರು ಮುದವೆ ನೀನೊಳ್ಳೆ ಗಾಜು ಹೊಡೆದೈತ್ ಕಣ್ ಹೋಗೋ. ನಂಗೇನ್ ಗಾಜು ಹೊಡೆದೈತು, ಗಾಜು ಹೊಡಿತು ಹೋಗು,
ನಿಜ ಗಾಜು ಹೊಡೆದಾಯ್ತು, ಗಾಜು ಹೊಡೆದಾಯ್ತು.
ಗಾಜು ಹೊಡೆದೈತ್ ಕಣ್ ಬಾ ಬಾ. ಗಾಜು ಹೊಡೆದಾಕಿರೋದು ನಿನ್ಗೆ ಹಿಂಗ್ ಅಪ್ಪ ಬಿಟ್ಟದ ಬಾ.
ಕಳಿಸ್ಲಿ ಹೋಗಿ ನಿಮ್ಮ ಅಪ್ಪ ಬುಡ್ದೋರ ಅಟ್ಟಿಂದ ಹಚ್ಕ ನಡಿ. ಪ್ರಶ್ನೆ ನಿನ್ ಕಳ್ಸ್ಬೇಕ ನಡಿ, ನಿನ್ ಕಳಿಸ್ರಿ ಅದ ಸರಿ ಕಣ.
ಟಿವಿ ರೆಡಿ ಮಾಡ್ಸೋದು ಬಿಡು, ಏನೂ ಆಗಿಲ್ಲ ಕಣ್ಬಿಡು ಸುಮ್ಮನಂದಿ.
ಹೋಗ್ ಕ್ವಾಣ ನೋಡ್ದಾಗ, ಹೋಗ್ ಕ್ವಾಣ ನೋಡ್ದಾಗ ಇದ್ದಲಿ ಫೋನ್ ಬೇರೆ ಇಟ್ಕೋತದ, ಫೋನ್ ಕೊಟ್ಕೊಂಡು ಫೋನ
ಏ ಟಿವಿ ಹೊಡೆದೋಗದೆ ಮುದವಿ ಇರು ಸುಮ್ನೆ. ಅಂಡ ಬಸ್ವಾ
ಮರ್ಯಾದಿಂದ ತಗೊಂಬಂದ್ ಕೊಡ್ದೋಗು ಟಿವಿ ನಿನ್ಗ, ಆಗ ಇರೋದು ನಿನ್ಗ.
ಬಂದು ನೋಡು, ಮುಂದೆ ಬಿಟ್ಕೊಂಡ್ ಕಣ್ಣ ಎರಡು ಕಣ್ಣಿಗೆ ಬಿಟ್ಕ ನೋಡು.
ಟಿವಿ ಏನಾಗಿಲ್ಲ ಕಣಿರು.
ಅದಕ್ಕೆ ಓದ್ಬೇಕು, ಅನ್ಎಜುಕೇಟೆಡ್ ಬರ್ತಾರೆ ಆಗಬಾರ್ದು ಅಂತ ಹೇಳೋದು. ಹೋಗಿ ನೋಡು, ಆಗ್ಬಾರ್ದು ಅಂತ ತಗೊಂತೀವಿ.
ಲೇ ಇನ್ನೊಂದ್ ಐದ್ ನಿಮಿಷ ಕಂಟೆಂಟ್ ಆಗೋದು ಲೋಪರ್ ಮುದವಿ ತಂದು ಅದೇ ಕೇಳಕ್ ಹೋದೆ.
ಅದ್ ಹೆಂಗ್ ಮಾಡಿದ್ಮೇಲೆ ಆಯ್ತು ಟಿವಿ ಹತ್ರ ಚಿಚ್ಚಿದ್ರವ,
ಒಂದ್ ಯೂಟ್ಯೂಬ್ ಅಲ್ಲಿ ಇದ್ ನಿಲ್ಸಿದ್ದು ಪ್ರ್ಯಾಂಕು ಇದು ಏನೂ ಇಲ್ಲ ಇರು.
ಆತರ ಚಿಚ್ಚಿದ್ರ ಒಮ್ಮೆ ಹೊಡ್ದೋದಂಗ.
ಅದರ ಏ ಇನ್ನೊಂದ್ ಎರಡ್ ನಿಮಿಷ ಕಂಟೆಂಟ್ ಆಗಲ್ಲ ಲೋಪರ್ ಮುದವಿ ನಂಗೆ. ಅಂಡ ಬಸವ ಅಂತ ಬೋದಿದ ತಕ್ಷಣ ಬೇರೆದ್ ಹಾಕ್ಬಿಟ್ಟದೆ. ಮೆಂಗ್ ಮುದವಿ ತಂದು ಪ್ರ್ಯಾಂಕು ಕಣ್ಸ ಸಿಕ್ಕಲ್ಲ. ಕೂಲ್ ಕೂಲ್ ಕೂಲ್.
ಕಣ್ಣ ಅಲ್ಲ ಕಾಣ್ತಾ ಇಲ್ವಾ ಕಣ್ಣು? ಇಲ್ಲ
ಏ ಹೋಗತ್ತಾಕಿ ಸುಮ್ನೆ
ಕಣ್ಣ ಬಿಟ್ಕೊಂಡು ನೋಡ್ಬೇಕು ಕರೆಕ್ಟ್.
ಕಣ್ಣ ಚಂದಾಗಿ ಮುಖ ನೋಡ್ಬಿಟ್ಟೆ, ಹಿಂಗಾಗದಲ್ಲ ಟಿವಿ ಅಂದ್ಬಿಟ್ಟು.
ಅದು ಟಿವಿ ಎಫೆಕ್ಟ್ ಬೆಂಕಿ ಆಗಿತ್ತು, ಗೊರ್ರ ಗೊರ್ರ ಅಂತಿತ್ತಲ್ಲ ಸೌಂಡು, ಅದರಿಂದ ಇನ್ನೂ ಸಕ್ಕದಾಗಿತ್ತು. ಅಪ್ಪಂಗ್ ಮಾಡವ ನೈಟ್ ಬಂದಾಗ ಅಪ್ಪ ಅಪ್ಪ ಇನ್ನೂ ರಿಯಾಕ್ಟ್ ಐತೆ ಅವಾಗ.
ಅದ್ ಹೆಂಗ್ ಮಾಡಿದ್ನಲ್ಲ ಆಯ್ತು.
ಯೂಟ್ಯೂಬಲ್ಲಿ ಒಂದು ಎಫೆಕ್ಟ್ ಇತ್ತು ಅಂತ ನಿಲ್ಸಿದ್ದು.
ಕೈ ಬಿಡ, ಮಾಡ್ಕೊಡ್ತೀನಿ ಬಿಡ. ಅದು ಎಲ್ಲೇ ಹೊಡ ಹೊಡೆದೈತೆ ರಿಮೋಟ್ ಹೊಡೆದೈತೆ, ತಗೋಬೇಕು ರಿಮೋಟ್ ನೀನು.
ರಿಮೋಟ್ನ ಎಸ್ಬಿಟ್ಲು ಕಣಪ್ಪ ನಮ್ಮವ್ವ. ರಿಮೋಟ್ ಎಸ್ತಿ ಗಾಜಿಗೆ ಬಿದ್ದಿದ್ರೆ ಗಾಜೆ ಹೋಗೆ.
ಅಲ್ಲ ಮತ್ತೆ ಅದು ರೆಡಿ ಆಗಲ್ಲ ಅಂತ ಕಣೆ ಟಿವಿ ಕೆಟ್ಟೋದ್ರ.
ಹ್ಮ್ ಬಿಡವ್ವ ನೀನ್ ಹೇಳಿ.
ದೇವ್ರೊಳಗೂ ರೆಡಿ ಆಗಲ್ಲ ಅಂತ ನೀವು ಟಿವಿ ಕೆಟ್ಟೋದ್ರ.
T V broken prank successful on mom. Next ನಾಳೆ ಡ್ಯಾ ಇವತ್ತು ನೈಟು ಡ್ಯಾಡಿಗೆ ಮಾಡಬೇಕು. You support me, okay? ಅಪ್ಪಂಗೆ bro broken T V prank ಮಾಡಬೇಕು.
ಅಲ್ಲ ನನ್ನೇ ಈ ತರ ಮಾಡ್ತಿದ್ಯಲ್ಲ, ಪ್ರ್ಯಾಂಕ್ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ನನ್ನೇ.
ಇನ್ನೇ ನೀನೇನೆ ಒಟ್ಟು ಬಕ್ರ ಬಕ್ರ ಅಂತಿರೋದು ಇನ್ಯಾರು ನಾಳೆ ಸಂಘ ಸೇರ್ಕೊಂಡು ಜಗಳಾಡೋದ್ರ ಆಡೋ ಕಳ ಅಂತಂದು ಒಸಿ ಜಗಳ ಆಡ್ದು ಸೌಂಡ್ ಗಿಂಡ್ ಬತ್ತು.
ಏನೋ
ಅದಾದ್ಮೇಲೆ ತೆಗ್ದು ಲೋಟ ಎಸ್ತಿ, ಲೋಟ ಎಸ್ತಿದ್ದು ಹೊಡೆದೋಯ್ತು ಅಂತ ನಿಂಗೊಂದು ಟ್ರಿಕ್ಸ್ ಬಿಟ್ಟು ಹೊಡೆದೇ ಹೋಗೋದೆ.
ಹ್ಮ್
ಹಿಂಗೆ ತಲೆ ಬೆಳಗ್ಗೆ ಬೆಳಗ್ಗೆ ಹೊತ್ತು ಇನ್ನೂ ಎದ್ದು ಇಲ್ಲ ನಾನು, ಕರೆಕ್ಟಾಗಿ ಆಕ್ಟಿವ್ ಆಗೂ ಇಲ್ಲ, ಮಕನೂ ತೊಳೆದಿಲ್ಲ.
ಹ್ಮ್ ಏನಾರ ಹೊಡೆದೋಗ್ಬೇಕಾಗಿತ್ತು ಟಿವಿ ನಿಜವಲ್ವಾ?
ಹಂಗೆ ಒಂದು ಪ್ರ್ಯಾಂಕ್ ಬಿಟ್ಟೆ ನೋಡಿ ನಿಂಗೆ.
ಹಟ್ಟಿನ ಆಚೆ ತಳ್ಬಿಡು ಇಬ್ಬರನ್ನ.
ಅದಕ್ಕೆ ನನ್ನೇ ತಳ್ದೆ, ನಾನು ಊಟ ಮಾಡ್ತಾ ಕೂತಿದ್ದೆ, ಅದೇ ಬಂದು ಮಾಡ್ಬಿಟ್ರೆ ನಾನೇ ನಾನೇ ನಿಂಗೆ ತಳ್ದೆ ನೀನು.
ಅಂಡ ಬಸ್ಸು ನಂಗೆ ಊಟ ಮಾಡ್ಕೊಂಡು ನಿಂತದೆ.
ನನ್ಗೆ ಅವನ ಮೇಲೆ ಡೌಟ್ ಇತ್ತಿಲ್ಲ, ನಿನ್ ಮೇಲೆ ಡೌಟ್ ಇದ್ದದ್ದು ನನ್ಗೆ.
ದೇನಿಕ.
ಲೋಟ ಎಸ್ಬಿಟ್ಟ, ರಿಮೋಟ್ ಕೇಳದ್ನಲ್ಲ ಅವನು ಅಂತ ಕ- ತಲೆಯೆಲ್ಲ ನಿನ್ಗಿರೋದು. ಭಗವಂತ ಅಂತ ಕ್ಯಾಣ ಕೊಟ್ಟನ ನಿನ್ಗ. ಗುಜ್ಗಂಟ್ಪುರ ಮನ್ನಳ್ಳಿ ಆರೊಳಿ ಮೂರ್ ಊರ್ಗೂ ಹಂಚ್ಬೋದಿಲ್ಲ ನಿನ್ ಕ್ಯಾಣವ.
ಥೂ ಮುದವಿ, ಅದು ಏನಂತ ಉಟ್ಕೊಬಿಡ್ತಾನೆ ನಮ್ಮ ಹೊಟ್ಟೆ ಒಳಗೆ ಕ್ಯಾಣ್ಗಾರ ಮುದವಿ.
ನಿನ್ನ ಎಸ್ತಿರೋದು ಅಂತ ನಾನ್ ತಿಳ್ಕೊಂಡು.
ಆದ್ರೆ ಎಸ್ತಿದ್ ಹುಲಿ ಮೀ ಆ ಲೋಟ ಹೊಡೆದಿ.
ಎಲ್ಲ ಕ್ಯಾಣತ್ಕಳ ವಂಶವೇ ತಾನೇ ಇವ್ರ ವಂಶ.
ಹ್ಮ್ ಇನ್ನೇನು ಮುದವಿ ವಂಶ. ಇಲ್ಲಿ ಲೋಟ ಹೊಡೆದ್ನ, ಅಯ್ಯೋ ಅಯ್ಯೋ ಬಿಡವಾಯ್ತು, ನಿಮ್ಮ ವಂಶದ ಬಗ್ಗೆ ನಿಮ್ಮ ವಂಶದ ಬಗ್ಗೆ ಬೈತವನೆ ಅಂತ ಲೋಟ ಅಲ್ಲಿ ಹೊಡೆದು ಬೊಂಸಾಗಿ ಗಾಜು ಹೊಡಿತು.
ಕಂಡಿಡಿ ಕೈಲಿ.
ಸದ್ಯ T V broken prank successful on mom. ಇವತ್ತು ನೈಟು ನಮ್ಮ ಅಪ್ಪಂಗೆ ಮಾಡ್ತೀನಿ ಪ್ರ್ಯಾಂಕು. ಇವಾಗ ಇನ್ನೂ ಮಕನೂ ತೊಳ್ದಿಲ್ಲ ಗೈಸ್.
ನಿಜ ಏನಾರ ಕೆಟ್ಟಿಟ್ಟು ಹೋಗಿರ ಸರತು ಇವತ್ತೇ ತರ್ಸಾಗಂಟು ಬಿಡ್ತಿದ್ದಿಲ್ಲ ಕಂಡ ನಾನು.
ಹಾ ಕಿಟ್ ಕಿಟ್ಟಾಗ ಹಾ
ಯಾರ ಮನೆಗಾರ ಹೋಗು ಜೀತಿಕ್ಕಿರುವ ನೀ.
ಸದ್ಯಕ್ಕೆ ಏನೂ ಆಗಿಲ್ಲ ಅದು. ಆ ಇವಾಗ ಮಕನೂ ತೊಳ್ದಿಲ್ಲ ಗೈಸ್, ನಾ ಕರೆಕ್ಟಾಗಿ ಆಕ್ಟಿವ್ ಆಗೂ ಇಲ್ಲ. ಈ ಪ್ರ್ಯಾಂಕ್ ಇವಾಗ ಎದ್ದು ಬಂದು ಎದ್ದು ಬತ್ತಿದಂಗೆ ನಮ್ಮಮ್ಮ ಇಲ್ಲಿ ಪಾತ್ರೆ ಬೆಳಗ್ತಿತ್ತು. ಪಾತ್ರೆ ಬೆಳಗೋದು ನೋಡ್ಕೊಂಡು ಒಳಗೆ ಹೋಗಿ ನಮ್ಮ ಅಣ್ಣ ನಾನು ಒಂದು ಪ್ಲಾನ್ ಮಾಡಿದ್ರು ಟಕ್ ಅಂತ ಎಕ್ಸಿಕ್ಯೂಟ್ ಮಾಡಿದೆ.